ರಾಮಾಯಣ ರಾವಣನಿಗೆ ಲಕ್ಷ್ಮಣ ರೇಖೆಯನ್ನೇಕೆ ದಾಟಲು ಸಾಧ್ಯವಾಗಲಿಲ್ಲ? ಸೀತೆ ಲಕ್ಷ್ಮಣ ರೇಖೆ ದಾಟದೇ ಇದ್ದಿದ್ರೆ ರಾಮ ಮತ್ತು ರಾವಣನ ಯುದ್ಧ ನಡೆಯುತ್ತಲೇ ಇರಲಿಲ್ಲ. ರಾಮಾಯಣ ಶಾಂತವಾಗಿ ಮುಕ್ತಾಯಗೊಳ್ಳುತ್ತಿತ್ತು ಎಂದು ಅನೇಕರು ಹೇಳುತ್ತಾರೆ. ಸೀತೆಗೆ ಮಾತ್ರ ಯಾಕೆ ಲಕ್ಷ್ಮಣ ರೇಖೆ ದಾಟಲು ಸಾಧ್ಯವಾಯಿತು? ರಾವಣನಿಗೆ ಏಕೆ ಲಕ್ಷ್ಮಣ ರೇಖೆ ದಾಟಲು ಆಗಲಿಲ್ಲ? ಲಕ್ಷ್ಮಣ ರೇಖೆಯ ಶಕ್ತಿ ಮಹತ್ವವನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ರಾಮಾಯಣ ಕಥೆಯ ಬಗ್ಗೆ ಒಂದಿಷ್ಟು ತಿಳಿದುಕೊಂಡವರಿಗೂ ಕೂಡ ಲಕ್ಷ್ಮಣ ರೇಖೆಯ ಬಗ್ಗೆ ಗೊತ್ತೇ ಇರುತ್ತದೆ. ಸೀತೆ ಲಕ್ಷ್ಮಣ ಎಳೆದಿದ್ದ ಈ ದೈವಿಕ ರೇಖೆಯನ್ನು ದಾಟದೇ ಇದ್ದಿದ್ರೆ ಬಹುಶಃ ಪುರಾಣಗಳಲ್ಲಿ ಲಂಕಾದಹನ, ರಾವಣ ಸಂಹಾರ ಕತೆಗಳೇ ಇರುತ್ತಿರ್ಲಿಲ್ವೇನೋ. ಸೀತೆ ಮಾಡಿದ ಆ ಒಂದು ತಪ್ಪಿನಿಂದಾಗಿ ರಾಮ ಮತ್ತು ರಾವಣನ ಮಹಾಯುದ್ಧವೇ ನಡೆದು ಹೋಯಿತು. ಈ ದೈವಿಕ ರೇಖೆ ಎಷ್ಟು ಶಕ್ತಿಶಾಲಿಯಾಗಿತ್ತೆಂದರೆ ಶಿವನ ಪರಮ ಭಕ್ತನಾದ ರಾವಣನಿಗೆ ಅದನ್ನು ಮುಟ್ಟಲು ಕೂಡ ಆಗಲಿಲ್ಲ. ಲಕ್ಷ್ಮಣ ಎಳೆದಿದ್ದ ಈ ಲಕ್ಷ್ಮಣ ರೇಖೆಯನ್ನು ರಾವಣನಿಂದ ಯಾಕೆ ದಾಟಲು ಸಾಧ್ಯವಾಗಲಿಲ್ಲ? ನೋಡೋಣ. ರಾಮ, ಸೀತೆ ಮತ್ತು ಲಕ್ಷ್ಮಣ ವನವಾಸದಲ್ಲಿದ್ದ ಸಮಯದಲ್ಲಿ ಚಿನ್ನದ ಜಿಂಕೆಯೊಂದನ್ನು ಸೀತೆ ಇದ್ದ ಗುಡಿಸಲಿನ ಬಳಿ ನೋಡುತ್ತಾಳೆ. ಆ ಜಿಂಕೆಯಲ್ಲಿ ಅದೇನೋ ಆಕರ್ಷಣೀಯ ಶಕ್ತಿ ಇತ್ತು. ಆಕೆಗೆ ಆ ಚಿನ್ನದ ಜಿಂಕೆಯನ್ನು ತನ್ನದಾಗಿಸಿಕೊಳ್ಳಬೇಕೆನ್ನುವ ಆಸೆ ಹುಟ್ಟಿಕೊಂಡಿತು. ತನ್ನ ಮನದಾಸೆಯನ್ನು ಸೀತೆ ಪತಿ ರಾಮನ ಬಳಿ ಹಂಚಿಕೊಳ್ಳುತ್ತಾಳೆ. ನನಗೆ ಆ ಜಿಂಕೆ ಬೇಕು, ಈಗಲೇ ಆ ಜಿಂಕೆಯನ್ನು ಹಿಡಿದು ತನ್ನಿ ಎಂದು ಒತ್ತಾಯಿಸುತ್ತಾಳೆ. ಸೀತೆಗಾಗಿ ರಾಮ ಜಿಂಕೆಯನ್ನು ಬೆನ್ನಟ್ಟಿ ಹೋಗುತ್ತಾನೆ. ಕಾಡಿನ ಮಧ್ಯಭಾಗದಲ್ಲಿ ಜಿಂಕೆ ಕಣ್ಮರೆಯಾಗುತ್ತದೆ. ರಾಮ ಜಿಂಕೆಯನ್ನು ಹುಡುಕುತ್ತಲೇ ಇರುತ್ತಾನೆ. ಸಮಯ ಕಳೆದರೂ ರಾಮ ಹಿಂದಕ್ಕೆ ಬಾರದಿದ್ದುದನ್ನು ಕಂಡ ಸೀತೆ ಮತ್ತು ಲಕ್ಷ್ಮಣರಿಗೆ ಅನುಮಾನ ಬರಲಾರಂಭಿಸಿತು. ಆಗ ರಾಮನನ್ನು ಹುಡುಕಿಕೊಂಡು ಹೋಗಲು ನಿರ್ಧರಿಸುತ್ತಾನೆ. ತನ್ನ ಅತ್ತಿಗೆ ಗುಡಿಸಿಲಿನಲ್ಲಿ ಒಬ್ಬಳೇ ಇರುತ್ತಾಳೆ. ಆಕೆಗೆ ಏನಾದರೂ ಹಾನಿಯಾಗಬಹುದು ಎಂದು ಭಾವಿಸಿ ಲಕ್ಷ್ಮಣ ಯಾರಿಗೂ ಮುಟ್ಟಲಾಗದಂತಹ, ದಾಟಿ ಬರಲಾಗದಂತಹ ಒಂದು ದೈವಿಕ ಶಕ್ತಿಯುಳ್ಳ ರೇಖೆಯನ್ನು ಎಳೆಯುತ್ತಾನೆ. ಈ ರೇಖೆಯೇ ಲಕ್ಷ್ಮಣ ರೇಖೆಯಾಗಿದೆ. ಈ ಲಕ್ಷ್ಮಣ ರೇಖೆಯನ್ನು ಯಾರಿಗೂ ದಾಟಲು ಸಾಧ್ಯವಿರಲಿಲ್ಲ. ಆದರೆ ಸೀತಾದೇವಿಯು ಈ ರೇಖೆಯನ್ನು ದಾಟಬಹುದಾಗಿತ್ತು. ಇತ್ತ ಲಕ್ಷ್ಮಣ ತನ್ನ ಸಹೋದರನನ್ನು ಹುಡುಕಿ ಹೊರಡುತ್ತಿದ್ದಂತೆ ಅತ್ತ ರಾವಣ ಬ್ರಾಹ್ಮಣ ವೇಷ ಧರಿಸಿಕೊಂಡು ಸೀತಾದೇವಿಯನ್ನು ಅಪಹರಿಸಲು ಬರುತ್ತಾನೆ. ಸೀತಾದೇವಿಯನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗುವುದಕ್ಕಾಗಿ ರೇಖೆಯನ್ನು ದಾಟಲು ಮುಂದಾಗುತ್ತಾನೆ. ಆದರೆ ರಾವಣನಿಂದ ಈ ರೇಖೆಯನ್ನು ದಾಟಲು ಸಾಧ್ಯವಾಗುವುದಿಲ್ಲ. ಯಾಕೆಂದರೆ ಯಾರಾದರೂ ಈ ರೇಖೆಯನ್ನು ದಾಟಲು ಪ್ರಯತ್ನಿಸಿದರೆ ಅವರು ಆ ಶಾಖದ ಪ್ರಭಾವದಿಂದಾಗಿ ಅಲ್ಲೇ ಸುಟ್ಟು ಬೂದಿಯಾಗುತ್ತಿದ್ರು. ಹಾಗಾಗಿ ರಾವಣನಿಗೆ ಈ ರೇಖೆಯನ್ನು ದಾಟಲು ಸಾಧ್ಯವಾಗಲಿಲ್ಲ.
ದಂತಕಥೆಗಳ ಪ್ರಕಾರ ಲಕ್ಷ್ಮಣನು ಈ ರೇಖೆಯನ್ನು ಹಾಕುವುದಕ್ಕೆ ಕೆಲವೊಂದು ಮಂತ್ರಗಳನ್ನು ಬಳಸಿದ್ದನು. ಆ ಮಂತ್ರಗಳ ಪ್ರಭಾವದಿಂದಾಗಿ ರೇಖೆಯು ಹೆಚ್ಚು ಶಕ್ತಿಯನ್ನು ಪಡೆದುಕೊಂಡಿತ್ತು. ಮಂತ್ರದೊಂದಿಗೆ ಸಾಕಾರಗೊಂಡ ರೇಖೆಯನ್ನು ಯಾರಿಂದಲೂ ಮುಟ್ಟಲು ಸಾಧ್ಯವಾಗಲಿಲ್ಲ. ಮಂತ್ರದೊಂದಿಗೆ ತನ್ನ ಶಕ್ತಿಯನ್ನಿಟ್ಟು ಆ ರೇಖೆಯನ್ನು ರಚಿಸಿದ್ದನು. ಲಕ್ಷ್ಮಣ ರೇಖೆಯು ಯಾರಿಂದಲೂ ಮುಟ್ಟಲಾಗದ ರೇಖೆಯಾಗಿತ್ತು. ಈ ರೇಖೆಯನ್ನು ಕೇವಲ ರಾಮ, ಲಕ್ಷ್ಮಣ ಮತ್ತು ಸೀತೆ ಮಾತ್ರ ಮುಟ್ಟಬಹುದಾಗಿತ್ತು. ಈ ಮೂರು ಜನರನ್ನು ಹೊರತುಪಡಿಸಿ ಯಾರೇ ಈ ರೇಖೆಯನ್ನು ಮುಟ್ಟಿದ್ರೂ ಅವರು ಅಲ್ಲೇ ಸುಟ್ಟು ಬೂದಿಯಾಗುತ್ತಿದ್ರು. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು.